ಸರಿಯಾದ ಸಮಯಕ್ಕೆ ಹಾಲಿನ ಬಟವಾಡಿ ನೀಡಿದ ಡೈರಿ ಸೆಕ್ರೆಟರಿ. ಕಳೆದ ಒಂದೂವರೆ ತಿಂಗಳಿನಿಂದ ಬಟವಾಡಿ ನೀಡದೆ ಡೈರಿ ಸೆಕ್ರೆಟರಿ ಸತಾಯಿಸ್ತಾ ಇದ್ರು. ಕೊರಟಗೆರೆ ತಾಲೂಕಿನ ಒಳನಹಳ್ಳಿ ಹೋಬಳಿ ಚಿಕ್ಕಾವಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸೆಕ್ರೆಟರಿ ಬಟವಾಡಿ ನೀಡದೆ ನಿರ್ಲಕ್ಷ್ಯವನ್ನು ವಹಿಸಿದ್ರು. ಚಿಕ್ಕವಳ್ಳಿ ಗ್ರಾಮದ ಉಪಹಾಲು ಉತ್ಪಾದಕರ ಸಹಕಾರ ಕೇಂದ್ರಕ್ಕೆ ಹಾಲು ಹಾಕ್ತಾ ಇರುವಂತಹ ತಿಮ್ಮನಹಳ್ಳಿ ಗ್ರಾಮದ ರೈತರಿಂದ ಗಂಭೀರ ಆರೋಪ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿಬಂತು. ನಮಗೆ ಸರಿಯಾದ ಸಮಯಕ್ಕೆ ಬಟವಾಡಿ ನೀಡದೇ ಇರೋದ್ರಿಂದ ನಾವು ಹಸುಗಳಿಗೆ ಬೂಸ ಮೇವು ನೀಡೋದಕ್ಕಾಗ್ತಾ ಇಲ್ಲ. ಇದರಿಂದ ಹಾಲಿನ ಪ್ರಮಾಣ ತೀರಾ ಕಡಿಮೆ ಆಗ್ತಾ ಇದೆ. ಹಾಲಿನ ಬಟವಾಡಿ ಅಲ್ಲದೆ ನಮಗೆ ಸರಿಯಾದ ಸಮಯಕ್ಕೆ ಸರ್ಕಾರದಿಂದ ಬರುವ ಫೀಡ್ ಸಹ ಸಿಗ್ತಾ ಇಲ್ಲ. ನಾವು ಸುಮಾರು ತಿಂಗಳುಗಳಿಂದ ಹಾಲು ಹಾಕ್ತಾ ಇದ್ದೇವೆ, ಆದರೆ ಸರಿಯಾದ ಸಮಯಕ್ಕೆ ಹಣ ಕೂಡ ನೀಡೋದಿಲ್ಲ. ಇದರಿಂದ ತೀವ್ರ ತೊಂದರೆ ಆಗ್ಬಿಟ್ಟಿದೆ. ಈ ವಿಚಾರವನ್ನ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ಏನೂ ಯೂಸ್ ಆಗಿಲ್ಲ, ಏನೂ ಪ್ರಯೋಜನವಾಗಿಲ್ಲ. ಇದಕ್ಕೆ ಹಣ ನೀಡೋದಕ್ಕೆ ಬ್ಯಾಂಕ್ ಖಾತೆ ಬೇಕು, ಹಾಗಾಗಿ ನಿಮಗೆ ಹಣ ನೀಡೋದಕ್ಕೆ ಬರೋದಿಲ್ಲ, ಮೊದಲು ಖಾತೆಯನ್ನು ತೆರೆದು ಆಮೇಲೆ ಬನ್ನಿ ಅಂತ ಹೇಳ್ತಾರೆ. ಆದರೆ ನಾವು ಖಾತೆ ಮಾಡಿಸೋದಕ್ಕೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಕೇಂದ್ರ ಆಗಿದೆ. ಇದರಿಂದ ನಮಗೆ ಬಹಳ ತೊಂದರೆ ಆಯಿತು. ಆದ್ರಿಂದ ನಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ರೈತರು ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ತಿಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಕೇಂದ್ರದಿಂದ ಸುಮಾರು ಪ್ರತಿನಿತ್ಯ ಇನ್ನೂರೈವತ್ತರಿಂದ ಮುನ್ನೂರು ಲೀಟರ್ ಹಾಲು ಸರಬರಾಜಾಗ್ತಾ ಇದ್ದು, ದಯಮಾಡಿ ನಮ್ಮ ಊರಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಆಗಬೇಕು ಅಂತ ಒತ್ತಾಯಿಸಿದ್ರು. ನಮಗೆ ಸರಿಯಾದ ಸಮಯದಲ್ಲಿ ಹಾಲಿನ ಬಟವಾಡಿ ನೀಡಿದರೆ ಬಹಳ ಅನುಕೂಲಕರವಾಗುತ್ತೆ. ಅಲ್ಲದೆ ನಮ್ಮ ಗ್ರಾಮದಲ್ಲಿ ಬಹಳ ಕುಟುಂಬಗಳು ಹೈನುಗಾರಿಕೆಯನ್ನು ನಂಬಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ದಯಮಾಡಿ ಕೂಡಲೇ ಈ ಒಂದು ದೊಡ್ಡ ಸಮಸ್ಯೆಯನ್ನ ಬಗೆಹರಿಸಬೇಕು. ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧಿಕಾರಿಗಳಿಗೆ ಈ ವಿಚಾರವನ್ನ ಗಮನಕ್ಕೆ ತಂದರೂ ಕೂಡ ಜಾಣ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಅಲ್ಲದೆ ಚಿಕ್ಕಬಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸೆಕ್ರೆಟರಿ ನಾಗೇಶ್ ಎಂಬುವವರು ಅವರಿಗೆ ಹೇಗೆ ಮನಸ್ಸಿಗೆ ತೋಚುತ್ತೋ ಹಾಗೆ ವರ್ತನೆ ಮಾಡ್ತಾರೆ ಅಂತ ಆರೋಪಿಸಿದ್ರು. ಅವರ ಗ್ರಾಮದಲ್ಲಿ ಬಟವಾಡಿ ಹಾಗೂ ಹಸುಗಳಿಗೆ ತಿಂಡಿಗಳು ಕಾಲಕಾಲಕ್ಕೆ ನೀಡ್ತಾರೆ, ಆದರೆ ನಮ್ಮ ಗ್ರಾಮದವರಿಗೆ ಯಾವುದು ನೀಡದೆ ಮಲತಾಯಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ರೈತರು ಕಣ್ಣೀರಿಟ್ರು.
ಗೋಪಾಲ
ಮೈನ್ ಮೈನ್ ಡೈರಿ ನಮ್ಮ ತುಂಗನಹಳ್ಳಿ.
ಅಲ್ಲ ಅಲ್ಲ, ನಮಗೆ ಇದು.
ಚಿಕ್ಕವಳ್ಳಿ ಚಿಕ್ಕವಳ್ಳಿ ಚಿಕ್ಕವಳ್ಳಿ.
ಶ್ರೀನಿವಾಸ ಮೂರ್ತಿ ಟಿ ಎನ್ನು, ತಿಮ್ಮನಹಳ್ಳಿ.
ಹ್ಞೂ ಹ್ಞೂ
ನಾವು ಮುಂಚೆ ಈ ಊರಲ್ಲಿ ಡೈರಿ ವ್ಯವಸ್ಥೆ ಏನೂ ಇರಲಿಲ್ಲ. ತುಂಗನಹಳ್ಳಿಗೆ ಹಾಲು ಹಾಕಬೇಕಾಗಿತ್ತು. ಅಲ್ಲಿಂದ ಶೇರ್ಗಳೆಲ್ಲ ಬಿಡುಗಡೆ ಮಾಡಿಸಿ ಚಿಕ್ಕವಳ್ಳಿಗೆ ಆ್ಯಡ್ ಮಾಡಿಕೊಂಡ್ರು.
ಹ್ಞೂ
ಮಾಡಿಕೊಂಡು ಅಲ್ಲಿಂದ ನಮ್ಗೆ ತಿಮ್ಮನಹಳ್ಳಿಗೆ ಸೌಲಭ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲ ವ್ಯವಸ್ಥೆ ಮಾಡಿ ಈಗ ಇಲ್ಲಿ ಸಬ್ ಸೆಂಟ್ರು ಅಂತ ಮಾಡಿಸಿದ್ದಾರೆ. ಈ ಪ್ರತಿಯೊಂದು ಬಟವಾಡಿಗೆ ಹೋಗ್ಬೇಕು ಅಂದರೆ ನಾವು ಚಿಕ್ಕವಳ್ಳಿಗೆ ಹೋಗಬೇಕು.
ಹೋಗ್ಬೇಕು.
ಕ್ಯಾಶ್ ಫೀಡ್ ಬೇಕು ಅಂದರೆ ಅಲ್ಲಿಂದ ತರಿಸ್ಬೇಕು. ಬಟವಾಡಿ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿಲ್ಲ ಅಂದರೆ ಅಕೌಂಟ್ ಮಾಡಿಸಿಲ್ಲ, ಇವರು ಸೆಕ್ರೆಟ್ರಿಗಳು ಹೆಚ್ಚಿಗೆ ದುಡ್ಡು ತಗೊಂಡು ತಿಂದಾಕ್ತಾವ್ರೆ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಹ್ಞೂ
ಇಲ್ಲಿ ಬಟವಾಡಿ ನೀವು ಅಕೌಂಟ್ ಮಾಡಿದ್ರೆ ಮಾತ್ರನೇ ಬಟವಾಡಿ ಕೊಡೋದು ಅಂತಾರೆ.
ಹ್ಞೂ
ನಮ್ಮದು ಅಕೌಂಟ್ ಅರ್ಜೆಂಟ್ಗೆ ಆಗಿರಲ್ಲ, ಅವಾಗ ಒಂದು ತಿಂಗಳಾದ್ರೂ ನಮಗೆ ಬಟವಾಡಿ ಸಿಗಲ್ಲ. ಇವೆಲ್ಲ ಸಮಸ್ಯೆಗಳಿದ್ದಾವೆ. ಹಂಗಾಗಿ ನಮ್ಗೆ ಇಲ್ಲೇ ಪ್ರೈವೇಟಾಗಿ ನಮ್ಮೂರಿಗೆ ಡೈರಿ ಕೊಟ್ಟು ನಮಗೆಲ್ಲ ಸೌಲಭ್ಯ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ನಾವು ಕೇಳ್ಕೊತೀವಿ.
ಹ್ಞೂ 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 ಸರಿ.
ಹ್ಞೂ
ಏನು ಅದು ಆ ದುಡ್ಡಿನ ಏನೋ ದುರುಪಯೋಗ ಏನು ಪಡೆ ಮಾಡ್ಕೊಂತಾರ ಇದನ್ನ?
ದುರುಪಯೋಗ ಅಂದರೆ ಇವ್ರು ಏನು ಮಾಡ್ತಾರೆ ಗೊತ್ತಿಲ್ಲ, ಅವರು ಚಿಕ್ಕವಳ್ಳಿ ಡೈರಿ ಅವ್ರು ಏನು ಮಾಡ್ತಾರೆ, ಅವರ ಆಂತರಿಕವಾಗಿ ಏನು ಮಾಡ್ಕೊಳ್ತಾರೋ ನಮಗೆ ಗೊತ್ತಿಲ್ಲ. ರೈತರಿಗಂತೂ ಸಮಸ್ಯೆ ಆಗ್ತಾ ಇರೋದು ಸತ್ಯ.
ಸರಿಯಾದ ಟೈಮಿಗೆ ಬಟವಾಡಿ ಕೊಡ್ತಾ ಇಲ್ಲ, ಫೀಲ್ಡ್ ಸಪ್ಲೈ ಮಾಡ್ತಾ ಇಲ್ಲ.
ಬಟವಾಡಿ ಕೊಡ್ತಾ ಇಲ್ಲ, ಕ್ಯಾಟ್ಲ್ ಫೀಡ್ ಕೊಡ್ತಾ ಇಲ್ಲ.
ಹಾಂ.
ಅಲ್ಲಿ ಬ್ಯಾಂಕ್ ಹತ್ರ ಹೋದರೆ ಅಕೌಂಟ್ ಇರೋರ್ಗೆ ಮಾತ್ರನೇ ಬಟವಾಡಿ ಸಿಗುತ್ತೆ, ಮಿಕ್ನದವ್ರಿಗೆ ಸಿಗಲ್ಲ.
ಹ್ಞೂ.
ಅವ್ರ ಅವ್ರ ಕ್ಯಾಶು ಕೈಯಿಂದ ತಂದು ಕೊಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಎಷ್ಟು ಜನ ರೈತರು ಇಲ್ಲಿಗೆ ಆಗ್ತಾ ಇದ್ರು?
ಏ ಅವ್ರ ಸೆಕ್ರೆಟ್ರಿ ತಿಂತಾರೆ ಅದು ಇದು ಅಂತ
ಇಲ್ಲಿ ಪ್ರತಿದಿನ ಎಷ್ಟು ಜನ ರೈತರು ಹಾಲಾಕ್ತಾರೆ ಇಲ್ಲಿ ಈ ಊರಲ್ಲಿ?
ಇದು ಮಾಡಿ. ಸರ್, ಪ್ರತಿದಿನ ಒಂದು ಕನಿಷ್ಠ ನಮ್ಮೂರಿನ ಇದು ಇಪ್ಪತ್ತು ಜನ ಹಾಲಾಕ್ತಾರೆ.
ಹ್ಞೂ.
Up and down
ಹೇಳಿ ಹೇಳಿ.
up and down ಒಂದು ಇನ್ನೂರೈವತ್ತು ಲೀಟ್ರ್ ಹೋಗುತ್ತೆ ಬೆಳಗ್ಗೆ ಸಾಯಂಕಾಲ ಸೇರಿ.
ಪರ್ ಡೇಗೆ. ಸರಿ. ಹ್ಞೂ.
ಇಲ್ಲಿ ಹಾಲಿನ ಬಿಟ್ಟರೆ ಬೇರೆ ಸೋರ್ಸ್ ಯಾವುದ್ರಲ್ಲೂ ಇಲ್ಲ. ಹಂಗಾಗಿ ತಿಮ್ಮನಹಳ್ಳಿಗೆ ಒಂದು ಡೈರಿ ಕೊಟ್ಟರೆ ಸೇಫ್ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ.
ಹಳ್ಳಿ ಆ,
ಹ್ಞೂ
ನನ್ನ ಹೆಸರು
ನರಸಿಂಹರಾಜು.
ಹ್ಞೂ
ಆ, ನಾವು ಹಾಲಾಕ್ತಾ ಇದ್ದೀವಿ. ಸರಿಯಾಗಿ ಬಟ್ವಾಡಿನೂ ಆಗ್ತಾ ಇಲ್ಲ, ಫೀಡು ಇಲ್ಲ. ಎರಡು ತಿಂಗಳಾಯಿತು. ಬಟ್ವಾಡಿಗೂ ಒಂದೊಂದು ವಾರ ಹದಿನೈದು ದಿನ ಬ್ಯಾಲೆನ್ಸ್ ನಿಲ್ಲಿಸ್ತಾವ್ರೆ.
ಹ್ಞೂ.
ಒಂದು ಬಿಲ್ ಹಾಕೋದು, ಒಂದು ಬಿಲ್ಲು ಬಿಡೋದು. ಅದಕ್ಕೋಸ್ಕರ ನಮಗೆ ಸಪ್ರೇಟ್ ಡೈರಿ ಮಾಡಿಕೊಟ್ರೆ ಅನುಕೂಲ
ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಹೋಗುತ್ತೆ ಇಲ್ಲಿಂದ?
ಸರ್. ಒಂದು ಇದರಲ್ಲಿ ಒಂದು ಟೈಮು ಎರಡು ಕ್ಯಾನ್ ಹೋಗುತ್ತೆ ಸರ್ ಹಾಲು.
ಒಂದು ದಿನಕ್ಕೆ
ಹ್ಞೂ ಹ್ಞೂ ಹ್ಞೂ. ಬೆಳಗ್ಗೆ ಎರಡು ಕ್ಯಾನು, ಸಂಜೆ ಎರಡು ಕ್ಯಾನ್ ಹೋಗುತ್ತಾ?
ಸರ್, ಸಂಜೆ ಎರಡು ಕ್ಯಾನ್
ಹ್ಞೂ ಹ್ಞೂ. ಈಗ ಮೈನ್ ಡೈರಿ ಎಲ್ಲಿದೆ ನಿಮ್ಗೆ ಇಲ್ಲಿ?
ಸರ್. ಈ ಚಿಕ್ಕವಳ್ಳಿ. ಹ್ಞೂ,
ಚಿಕ್ಕವಳ್ಳಿ ಮೈನ್ ಡೈರಿ ಇದೆ. ಸೊ ನಿಮಗೆ ಇಲ್ಲಿ ಇನ್ನೊಂದು ಸಪ್ರೇಟ್ ಡೈರಿ ಬೇಕು.
ಹಾಂ, ಸಪ್ರೇಟು ಇದ್ದರೆ ನಮ್ಗೆ ಅನುಕೂಲ ಸರ್.
ಹ್ಞೂ ಹ್ಞೂ. ಸಾಕು.
ನಿಮ್ಗೆ ಏನೇನು ಕೊಡ್ತಾ ಇಲ್ಲ ಈಗ ಅಲ್ಲಿ
ಸರ್, ಈ
ಸಮಸ್ಯೆ.
ಸರ್ಕಾರದಿಂದ ಬರೋದು?
ಸರ್ಕಾರದಿಂದ ಬರೋದು ಇದು ಆ, ಡೈರಿಯಿಂದ ಬ ಕೊಡೋಂಥದ್ದು ಬೋನಸ್ ಬರ್ತಿಲ್ಲ ಸರ್.
ಹ್ಞೂ ಹ್ಞೂ.
ಅನುದಾನ ಏನೂ ಬರ್ತಿಲ್ಲ ಸರ್.
ಹಾಂ, ಏನೂ ಕೊಡ್ತಾ ಇಲ್ಲ. ಫೀಡ್ಗಳು
ಫೀ ಫೀಡು ಸರಿಯಾಗಿ ಕೊಡ್ತಾ ಇಲ್ಲ ಸರ್.
ಫೀಲ್ಡ್ ಫೀಲ್ಡ್
ಎಷ್ಟು
ಯಾವಾಗಲೋ ಒಂದು ವಾರ ತಿಂಗಳು, ಎರಡು ತಿಂಗ್ಳಿಗೆ ಒಂದು ಟೈಮು ಹಾಕ್ತಾರೆ ಅಷ್ಟೇ.
ಹ್ಞೂ ಹ್ಞೂ.
ತಿಂಗ್ಳಿಗೆ ಒಂದ್ಸರಿ ಕೊಡ್ಬೇಕಲ್ವ ಅದನ್ನು?
ತಿಂಗ್ಳಿಗೊಂದ್ಸಲಿ ಕೊಡಬೇಕು.
ಹ್ಞೂ.
ಬತ್ತಲೇ ಇಲ್ಲ ಸರ್ ಫೀಡು.
ಕೇಳಿದ್ರೆ ಏನು ಹೇಳ್ತಾರೆ?
ಆಯ್ ಸರ್, ಅವರು ಹಾಕ್ಸ್ಕೊಬಿಡ್ತಾರೆ, ಬೇರೆ ಕಡೆ ಅವ್ರಿಗೆ ಬೇಕಾದವರು ಕೊಟ್ಕೊಂತಾರೆ
ಯಾರು ಪೆಂಡಿಂಗ್ ನಿಲ್ಸ್ಕೊಂಡ್ರೆ, ದುಡ್ಡು ಪೆಂಡಿಂಗ್ ನಿಲ್ಸ್ಕೊಂಡಿರೋದು ಯಾರು?
ಸರ್. ಅವರು ಚಿಕ್ಕವಳ್ಳಿ ಡೈರಿ ಇದು, ಅದಕ್ಕೆ ಸಬ್ಬು ಇದು ನಾಗೇಶ್ ಅಂತ.
ಯಾರು ಅವ್ರ ಹೆಸ್ರೇನು? ಯಾರು ಅವ್ರ ಹೆಸ್ರೇನು? ನಾಗೇಶ್ ಅಂತ.
ಹ್ಞೂ ಸರ್, ಅವರೇ ಡೈರಿ ನಡೆಸೋದು ಅಲ್ಲಿ.
ಏನವರು ಏನಾಗಿದ್ದಾರೆ?
ಸೆಕ್ರೆಟರಿ.
ಹ್ಞೂ ಹ್ಞೂ.
ಸೆಕ್ರೆಟ್ರಿ ಅವರು.
ಹಾಂ.
ಓಕೆ ಓಕೆ, ಆಯ್ತು.
ಇಲ್ಲಿ ಕೂಲಂಕುಷವಾಗಿ ಸರಿಯಾಗಿ ಡೈರಿ ಇಟ್ಟಿದೆ. ಆದರೆ ಸಬ್ಬಿರೋದ್ರಿಂದ ಕೆಲವು ತೊಂದರೆಗಳಾಗ್ತವೆ. ಈಗ ಬೋನಸ್ ಇಲ್ಲ, ಇದು ಎಂಥದ್ದು ಅನುದಾನ ಇಲ್ಲ.
ಫೀಲ್ಡ್ ಇಲ್ಲ.
ಈ ಈ ಟೈಮ್ ಸರಿಯಾಗಿ ಬಟವಾಡಿ ಇಲ್ಲ.
ಹ್ಞೂ ಹ್ಞೂ ಮಾತಾಡಿ ಮಾತಾಡಿ.
Incoming call from Press Purushottam.
ಆದ್ದರಿಂದ ನಮಗೆ ಇಲ್ಲಿಗೆ ಡೈರಿ ಕೊಟ್ಟರೆ ಅನುಕೂಲ ಅಂತೇಳಿ ತಮ್ಮಲ್ಲಿ ಹೇಳ್ಕೊಂತೀವಿ.
ಹ್ಞೂ
ರೈತರು ಈಗ ಹಾಲಿನ ಡೈರಿಯಿಂದನೇ ಜೀವನ ನಡೆಸಬೇಕಾಗಿದೆ.
ಅಲ್ಲ, ಜೀವನ ಅಂದರೆ ಮೇವು ಅಲ್ಲ, ಸಂಘಗಳ ಚೀಟಿಗಳು ತಗೊಳ್ಳವ್ರೆ.
ಅದರಿಂದ ಹೌದಾ? ಹ್ಞೂ
ಹ್ಞೂ ಹ್ಞೂ ಹ್ಞೂ
ಸಮಸ್ಯೆ ಆಗ್ತೈತೆ ನಿಮಗೆ.
ಹಾಂ,
ಜೀವನ ನಡೆಸೋದಕ್ಕೆ ಹೆಂಗಾಗುತ್ತೆ?
ಜೀವನ ಅಕಸ್ಮಾತ್ ಒಂದು ಇನ್ನಾಳು ಕೂಲಿ ಮಕ್ಕಳಿಗೆ ಏನೋ ಆಗ್ತಿದೆ.
ಹ್ಞೂ ದನಗಳಿಗೆ, ಮೇವುಗಳಿಗೆ, ಅದಕ್ಕೆಲ್ಲ ಸಮಸ್ಯೆ, ಅದಕ್ಕೆ ಸಮಸ್ಯೆ.
ಮೇವು, ಮಕ್ಕಳಿಗೆ ಹಾಲು, ಮನೆಗೆ.
ಹ್ಞೂ
ತುಂಬ ಸಮಸ್ಯೆ ಆಗಿದೆ.
ಹಾಂ,
ಹ್ಞೂ
ನಿಮಗೆ ಎಷ್ಟು ತಿಂಗಳು, ಎಷ್ಟು ದಿನದ ಬರಬೇಕು ಬಟವಾಡಿ?
ನಮಗೆ ಒಂದೂವರೆ ತಿಂಗಳು ಬಂದು
ಒಂದೂವರೆ ತಿಂಗಳು ಬರೋದು.
ಒಂದೂವರೆ ತಿಂಗಳಿಂದ ಬಟವಾಡಿನೇ ಮಾಡಿಲ್ಲ ನಿಮಗೆ.
ಆಯ್ತು, ಅಳ್ಬೇಡ್ರಿ ಬಿಡ್ರಿ.
ಎಷ್ಟು ಬರಬೇಕು ಇನ್ನು ನಿಮ್ಗೆ? ಎಷ್ಟು ಕೊಡಬೇಕು ಬಟವಾಡಿಗೆ?
ನಾನು ಟೋಟಲ್ ಆಗ್ಲಿಲ್ಲ ಸರ್.
ಎಷ್ಟು ಎಷ್ಟು ಲೀಟ್ರ್ ಹಾಕ್ತೀರಾ ದಿನಕ್ಕೆ ನೀವು?
ಎಷ್ಟು ಲೀಟ್ರ್ ಹಾಕ್ತೀರಾ?
ನಾವು ದಿನ ಏಳು ಲೀಟರ್
ಏಳು, ಬೆಳಗ್ಗೆ ಏಳು ಲೀಟ್ರ್, ಸಾಯಂಕಾಲ ಏಳು ಲೀಟ್ರ್ ಹಾಕ್ತೀರಾ?
ಅಲ್ಲ, ಹಾಂ, ಟೋಟಲ್.
ಒಟ್ಟಿಗೆ ಏಳು ಲೀಟ್ರ್ ಹಾಕ್ತೀರಾ? ಹ್ಞೂ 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 ಸರಿ ತಾತ, ಆಯ್ತು.